ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಅಂದಹಾಗೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಹೆಮ್ಮಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ತಪ್ಪದೆ ಲೈಕ್ ಕೂಡ ಮಾಡಿ. ಸೊ ಈಗಾಗಲೇ ನಾನು ಹುಕ್ಪಟ್ಟಿ, ಕಾಜಾಪಟ್ಟಿ ಪ್ರತಿಯೊಂದನ್ನು ಕೂಡ ಸ್ಲೀವ್ಸ್ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಏನಪ್ಪ ಅಂತಂದರೆ ಹೆಮ್ಮಿಂಗ್ ಮಾತ್ರ ಮಾಡ್ಕೋಬೇಕು. ಹೆಮ್ಮಿಂಗ್ ಪಟ್ಟಿ ಅಥವಾ ಪೈಪಿಂಗ್ ಪಟ್ಟಿನ ನಾವು ಯಾವ ಥರ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ. ಅದರಲ್ಲೂ ನಾನಿಲ್ಲಿ ಮಾಡ್ತಾ ಇರೋದು ಹೆಮ್ಮಿಂಗು, ಯಾವುದೇ ರೀತಿ ಪೈಪಿಂಗ್ ಅಲ್ಲ, ಪ್ಲೈನ್ ಬ್ಲೌಸ್. ಈ ಬ್ಲೌಸ್ ಕಟಿಂಗ್ ಕೂಡ ನಾನು ಕಳೆದ ವಿಡಿಯೋನಲ್ಲಿ ಹಾಕಿದ್ದೀನಿ, ತಪ್ಪದೆ ಯಾರಾದರೂ ನೋಡಿಲ್ಲ ಅಂತಂದರೆ ಮಿಸ್ ಮಾಡದೆ ನೋಡ್ಕೊಂಡು ಬನ್ನಿ. ಸೊ ಈಗ ಹೆಮ್ಮಿಂಗ್ನ ಮಾಡ್ಕೊಳ್ಳೋದಕ್ಕೆ ಯಾವ ಥರ ಪೀಸಸ್ನ ತೊಗೋಬೇಕು ಅಂತ ನೋಡೋಣ ಬನ್ನಿ. ಸೊ ಆಲ್ರೆಡಿ ನಾನಿಲ್ಲಿ ಒಂದು ಪೀಸ್ನ ತೊಗೊಂಡಿದ್ದೀನಿ, ಒಂದು ಗ್ರೀನ್ ಕಲರ್ ಪೀಸ್. ಈ ಪೀಸ್ ಬಂದು ಪಾಲಿಸ್ಟರ್ ಪೀಸ್ ಆಗಿರುತ್ತೆ. ನೀವೇನಾದರೂ ತೊಗೊಳ್ಳೋದಾದರೆ ಕಾಟನ್ ಲೈನಿಂಗ್ ನಾವು ಏನು ಯೂಸ್ ಮಾಡ್ತೀವಿ ಆ ಥರದ ಪೀಸ್ನ ತೊಗೊಳ್ಳಿ. ನನಗೆ ಆ ಥರದ ಪೀಸಸ್ ಸಿಗಲಿಲ್ಲ, ಜೊತೆಗೆ ಇದು ಮಿಕ್ಸ್ ಬೇರೆ ಕಲರ್ ಆಯಿತು, ಬಟ್ ಅದೇ ಬ್ಲೌಸ್ ಕಲರ್ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಹೆಮ್ಮಿಂಗೋಸ್ಕರ ಏನಾಗಲ್ಲ, ಒಳಗಡೆಗೆ ಅಟ್ಯಾಚ್ ಮಾಡ್ಬೋದು ಆರಾಮ್ಸೆ. ಸೊ ಇವಾಗ ಇದನ್ನು ತೊಗೊಂಡು ನಾನಿಲ್ಲಿ ಕ್ರಾಸಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಕ್ರಾಸಾಗಿ ಯಾಕೆ ಕಟ್ ಮಾಡ್ಕೋಬೇಕು ಅಂತ ಕೆಲವೊಂದಷ್ಟು ಕ್ವಶನ್ಸ್ ಕೇಳ್ಬೋದು. ಹೌದು, ನಾವು ಸ್ಟ್ರೈಟಾಗಿ ಕಟ್ ಮಾಡ್ಕೋತು ಅಂತಂದರೆ ನಮಗೆ ಎಕ್ಸ್ಪ್ಯಾಂಡ್ ಅಂದರೆ ಆಗೋದಂಥ ಬಟ್ಟೆ ಸಿಕ್ಕೋದಿಲ್ಲ, ಸ್ಟ್ರೈಟ್ ಬಟ್ಟೆ ಸಿಗುತ್ತೆ. ಈ ಥರ ಕ್ರಾಸಾಗಿ 1.25 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋದ್ರಿಂದ ಬಟ್ಟೆ ಎಕ್ಸ್ಪ್ಯಾಂಡ್ ಆಗಿ ಸಿಗುತ್ತೆ. ಮತ್ತು ನಾವು ಈ ಥರ ಬಟ್ಟೆನ ಸ್ವಲ್ಪ ಜಗ್ದಾಗ ಬಟ್ಟೆನ ಈ ಥರ 1.25 ಇಂಚ್ಗೆ ತೊಗೋತಾ ಇದ್ದೀನಿ. ನೀವೇನಾದರೂ ಪೈಪಿಂಗ್ ಮಾಡ್ಕೋತಾ ಇದ್ದೀರಾ ಅಂದರೂ ಕೂಡ 1.25 ಇಂಚು ಅಥವಾ 1.5 ಇಂಚನ್ನ ತೊಗೋಬೋದು. ಬಿಗಿನರ್ಸ್ಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಬಟ್ಟೆ ಏನಾಗ್ತಾ ಇದೆ ಸ್ವಲ್ಪ ಜಾರೋದ್ರಿಂದ ನಾನು ಸ್ಕೇಲ್ ಮೇಲೆ ಲೈನ್ ಹಾಕಿದ್ರೆ ಸ್ವಲ್ಪ ಲೈನ್ ಕ್ರಾಸ್ ಆಗ್ತಾ ಇದೆ ಆ ಕಡೆ ಈ ಕಡೆ. ನಾನು ಇನ್ನೊಂದು ಸಾರಿ ಈ ಥರ ಲೈನ್ನ ಟ್ರೇಸ್ ಮಾಡ್ಕೋತಾ ಇದ್ದೀನಿ. ಬಟ್ಟೆ ತುಂಬ ಜಾರ್ತಾ ಇದೆ, ಆ ಕಾರಣಕ್ಕೋಸ್ಕರ ಆಗ್ತಾ ಇದೆ. ಅದಷ್ಟು ಬಿಟ್ಟರೆ ಸ್ಕೇಲ್ದಾಗಲಿ ನಾನು ಹಾಕ್ತಾ ಇರೋ ಲೈನಿಂದ ಏನೂ ಪ್ರಾಬ್ಲಮ್ ಇಲ್ಲ. ಸೊ ನಿಧಾನವಾಗಿ ಈ ಥರ ಲೈನ್ ಹಾಕ್ಕೊಳ್ಳಿ. ನೀವು ಕಾಟನ್ ಫ್ಯಾಬ್ರಿಕ್ ಏನಾದರೂ ತೊಗೊಂಡಿದ್ರೆ, ಅಂದರೆ ಕಾಟನ್ ಲೈನಿಂಗ್ ಏನು ಬರುತ್ತೆ ಅದನ್ನು ತೊಗೊಂಡಿದ್ರೆ ಕ್ಲೀನಾಗಿ ಲೈನ್ ಬಂದುಬಿಡುತ್ತೆ. ಸೊ ಈ ಥರ ನಾನಿಲ್ಲಿ 1.25 ಇಂಚು 1.25 ಇಂಚ್ ಮೆಷರ್ಮೆಂಟ್ ಕ್ಲೀನಾಗಿ ಒಂದಿಷ್ಟು ಪೀಸ್ಗಳನ್ನ ಕಟ್ ಮಾಡ್ಕೊಂಡಿದ್ದೀನಿ. 3ರಿಂದ 4 ಪೀಸ್ಗಳನ್ನ ತೊಗೊಂಡ್ರೆ ಸಾಕಾಗುತ್ತೆ. ಲೆಂತ್ ಏನಾದರೂ ಕಡಿಮೆ ಆದರೆ ಇನ್ನೊಂದು ಎಕ್ಸ್ಟ್ರಾ ಪೀಸ್ ತೊಗೊಳ್ಳಿ. ಎಕ್ಸ್ಟ್ರಾ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಶಾರ್ಟೇಜ್ ಆಯಿತು ಅಂತಂದರೆ ಮತ್ತೆ ಕಟ್ ಮಾಡಿ ಮತ್ತೆ ಜಾಯಿಂಟ್ ಮಾಡಿಕೊಂಡು ಅದೆಲ್ಲ ಹಿಂಸೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಈ ಥರ ತೊಗೊಂಡು ಕ್ಲೀನಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಕ್ಲೀನಾಗಿ ಕಟ್ ಮಾಡ್ಕೊಂಡಾದ ನಂತರ ಇದನ್ನು ಜಾಯಿಂಟ್ ಮಾಡ್ಕೋತಾ ಬರಬೇಕು. ಅಂದಹಾಗೆ ಸ್ನೇಹಿತರೆ, ಇನ್ನೂ ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ.
ತುಂಬ ಜನ ನೋಡ್ತೀರಾ, ಲೈಕ್ ಮಾಡೋದಿಲ್ಲ, ಹಾಗೆ ಕಮೆಂಟ್ಸ್ ಕೂಡ ಅಂದರೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಥವಾ ನಿಮ್ಮ ಡೌಟ್ ಅಥವಾ ಯಾವುದನ್ನಾದರೂ ಕೂಡ ನೀವು ರಿಪ್ಲೈ ಮಾಡಬೇಕಾಗುತ್ತೆ ಅಂತ ಕೇಳ್ಕೊತೀನಿ. ಇದು ಆರ್ಡರ್ ಅಂತ ಅಲ್ಲ, ಜಸ್ಟ್ ನೀವು ಆ ಥರ ಮಾಡೋದ್ರಿಂದ ನಮಗೂ ಒಂದು ಮೋಟಿವೇಶನ್ ಥರ ಆಗುತ್ತೆ, ಮತ್ತು ನಾವು ಮಾಡಬೇಕು ಅಂತ ವೀಡಿಯೋಸ್ಗಳನ್ನ ಹಾಕಬೇಕು ಅಂತ ಅನಿಸುತ್ತೆ. ನೀವೇನೂ ಮಾಡದೇ ಇದ್ದರೆ ನಾವು ಮಾಡ್ತಾ ಇರೋದು ಇಷ್ಟ ಆಗ್ತಿಲ್ಲ ಅಥವಾ ರೀಚ್ ಆಗ್ತಿಲ್ಲ ನಿಮಗೆ ಅನ್ನೋ ಒಂದು ಫೀಲ್ ಬರುತ್ತೆ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಇವಾಗ ಒಂದಷ್ಟು ಪೀಸ್ಗಳನ್ನ ತೊಗೊಂಡಿದ್ದೀನಿ, ಮತ್ತು ಈ ಕಡೆ ಸೈಡ್ ಕೂಡ ಸ್ವಲ್ಪ ಪೀಸ್ಗಳನ್ನ ತೊಗೊಂಡಿದ್ದೀನಿ. ಇದು 3 ಪೀಸು ಸಾಕಾಗ್ತಿಲ್ಲ, ನಾನು ಸೈಡಲ್ಲಿಟ್ಟಿರೋ ಪೀಸ್ ಅದು ಅಷ್ಟು ಕ್ಲಿಯರಾಗಿ ಬರಲಿಲ್ಲ, ಹಾಗಾಗಿ ಇನ್ನೊಂದು ಪೀಸ್ನ ತಗೋತಾ ಇದ್ದೀನಿ. ಹಾಗೆ ಇನ್ನು ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಕೂಡ ಅದು ಕ್ಲೀನಾಗಿ ನಮಗೆ ಒಂದು ರೀತಿ ಮೋಟಿವೇಶನ್ ಥರ ಆಗುತ್ತೆ. ಸೊ ಇವಾಗ ಒಂದಷ್ಟು ಪೀಸಸ್ನ ಕಟ್ ಮಾಡ್ಕೊಂಡಿದ್ದಾಗಿದೆ. ಈ ಪೀಸಸ್ನ ಕೂಡ ಕ್ಲೀನಾಗಿ ಸ್ವಲ್ಪ ಕ್ರಾಸ್ ಸೇರಿಸಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿರುವಂಥ ಎಲ್ಲ ಪೀಸಸ್ನು ಕೂಡ ಜಾಯಿಂಟ್ ಮಾಡ್ಕೋಬೇಕು. ಸೊ ಜಾಯಿಂಟಿಂಗ್ ಮಾಡ್ಕೊಳ್ಳೋದು ಕೂಡ ತುಂಬಾ ಈಸಿ. ನೀವೇನಪ್ಪ ಅಂತಂದರೆ ಇದೇನು ಕರೆಕ್ಟಾಗಿ ಎರಡು ಈಕ್ವಲ್ ಆಗಿದೆ ನೋಡಿ, ಕ್ರಾಸಾಗಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಈ ಥರ ಹಾಕ್ಕೊಳ್ದೆ ಈ ಥರ ಉಲ್ಟಾ ಆಪೋಸಿಟ್ ಡೈರೆಕ್ಷನಲ್ಲಿ ಹಾಕೋಬೇಕು. ಈ ಥರ ಸೇಮ್ ಡೈರೆಕ್ಷನಲ್ಲಿ ಹಾಕ್ಕೊಳ್ದೆ ಈ ಥರ ಉಲ್ಟಾ ಡೈರೆಕ್ಷನಲ್ಲಿ ಆಪೋಸಿಟ್ ಡೈರೆಕ್ಷನಲ್ಲಿ ಹಾಕ್ಕೊಂಡು ಕ್ಲೀನಾಗಿ ಒಂದು ಸ್ಟಿಚ್ ಹಾಕೋಬೇಕು. ಸ್ಟಿಚ್ ಆದ ನಂತರ ಈ ಕಡೆ ಸೈಡ್ ಏನಿದೆ ಇಲ್ಲೂ ಕೂಡ ಏನಾದರೂ ಈ ಥರ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊಂಡಿದ್ರೆ ಆ ಪೀಸಸ್ನು ಈ ಥರ ಕ್ರಾಸಾಗಿ ಆಪೋಸಿಟ್ ಡೈರೆಕ್ಷನಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈ ಥರ ಎಲ್ಲ ಪೀಸಸ್ನು ಕೂಡ ಕ್ಲೀನಾಗಿ ಸ್ಟಿಚ್ ಮಾಡ್ಕೋತಾ ಬರಬೇಕು. ಇದೇ ಥರ ಪೀಸಸ್ನ ಜಾಯಿಂಟ್ ಮಾಡ್ಕೊಳ್ಳಿ. ಜಾಯಿಂಟಿಂಗ್ ಪ್ರೋಸೆಸ್ ನಿಮಗೆ ಕಷ್ಟ ಆಗ್ಬೋದು. ಈ ಥರ ಕ್ರಾಸ್ನ ಜಾಯಿಂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತಂದರೆ ಈಕ್ವಲಾಗಿ ಕೂಡ ಕಟ್ ಮಾಡ್ಕೋಬೋದು ಪೀಸ್ನ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಸಾಧ್ಯವಾದಷ್ಟು ಈ ಥರ ಜಾಯಿಂಟ್ ಪೀಸ್ನ ಜಾಯಿಂಟ್ ಮಾಡ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ, ಅವಾಗ ತುಂಬ ಈಸಿ ಆಗುತ್ತೆ. ಬಟ್ ವಿತ್ ಕಸ್ಟಮರ್ಸ್ಗೆ ನಾವು ಈ ಥರ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡಿದಾಗ ನೋಡೋದಕ್ಕೂ ಕೂಡ ಫಿನಿಶಿಂಗ್ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಸೊ ಇವಾಗ ಸ್ಟಿಚ್ ಮಾಡ್ಕೊಳ್ಳೋಣ. ಸೊ ಇವಾಗ ಈ ಪೂರ್ತಿ ಲೆಂತ್ ಸ್ಟಿಚ್ ಆದ ನಂತರ ನಾವು ಎಲ್ಲೆಲ್ಲಿ ಜಾಯಿಂಟ್ ಮಾಡ್ಕೊಂಡಿದ್ವಿ ಅದರಲ್ಲಿ ಮೇಲ್ಗಡೆ ಒಂದೊಂದು ಟಾಪ್ ಸ್ಟಿಚಸ್ನ ಹಾಕೋತಾ ಬರಬೇಕು. ಕೆಲವೊಂದಷ್ಟು ಜನ ಈ ಥರ ಟಾಪ್ ಸ್ಟಿಚಸ್ನ ಹಾಕೊಳ್ಳೋದೇ ಇಲ್ಲ, ರೆಡಿ ಸ್ಟಿಚ್ ಮಾಡಿಬಿಡ್ತಾರೆ, ಅಂದರೆ ರೆಡಿ ಬ್ಲೌಸ್ಗೆ ಅಟ್ಯಾಚ್ ಮಾಡಿ ಹೆಮ್ಮಿಂಗ್ ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಯಾಕಂದರೆ ಕೆಲವೊಂದು ಸಾರಿ ನಮ್ಮ ಸ್ಟಿಚಸ್ ರಿಮೂವ್ ಆಗುವಂಥ ಕಾರಣ ಸನ್ನಿವೇಶಗಳು ಬರ್ಬೋದು. ಆ ಕಾರಣಕ್ಕೋಸ್ಕರ ಈ ಥರ ಇನ್ನೊಂದೊಂದು ಟಾಪ್ ಸ್ಟಿಚಸ್ ನಾವು ಹೇಗೆ ಲೈನಿಂಗ್ನ ಅಟ್ಯಾಚ್ ಮಾಡಿದ ನಂತರ ಬ್ಲೌಸ್ಗೆ ಟಾಪ್ ಸ್ಟಿಚಸ್ನ ಹಾಕ್ತೀವಿ, ಸೇಮ್ ಇಲ್ಲೂ ಕೂಡ ಅದೇ ಥರ ಒಂದು ಸಾರಿ ಸ್ಟಿಚ್ ಆದಮೇಲೆ ಅದ್ರ ಮೇಲ್ಗಡೆ ಇನ್ನೊಂದು ಟಾಪ್ ಸ್ಟಿಚಸ್ನ ಹಾಕೋತಾ ಬನ್ನಿ.
ಈ ಥರ ಕಂಪ್ಲೀಟಾಗಿ ಸ್ಟಿಚಸ್ ಎಲ್ಲ ಆದಮೇಲೆ ಕ್ಲೀನಾಗಿ ದಾರ ಎಲ್ಲ ಅಲ್ಲಲ್ಲೇ ಕಟ್ ಮಾಡ್ಕೋತಾರೆ. ದಾರ ಕಟ್ ಮಾಡ್ಕೊಳ್ದೇ ಇದ್ದರೆ ಮತ್ತೆ ಗಂಟಾಗಿ ಸ್ಟಿಚಸ್ ಮಧ್ಯೆ ಮಧ್ಯೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಇವಾಗ ಕಂಪ್ಲೀಟಾಗಿ ಸ್ಟಿಚಸ್ ಎಲ್ಲ ಸಾರಿ ಏನು ಹೆಮ್ಮಿಂಗ್ ಥ್ರೆಡ್ ತೊಗೊಂಡಿದ್ವಿ ಬಟ್ಟೆ, ಆ ಬಟ್ಟೆ ಕಂಪ್ಲೀಟಾಗಿ ರೆಡಿಯಾಗಿದೆ. ಸೊ ಇವಾಗ ನಾವು ಕಾಜಾ ಪಟ್ಟಿ ಅಥವಾ ಉಕ್ಪಟ್ಟಿ ಯಾವುದೇ ಸೈಡಿಂದ ಆದರೂ ಆಗ್ಬೋದು. ಈ ಥರ ಕ್ಲೀನಾಗಿ ಇಟ್ಕೊಂಡು ಫಸ್ಟಿಗೆ ನಾವು ಒಂದು ಅರ್ಧ ಇಂಚು ಅಥವಾ ಒಂದು ಕಾಲು ಇಂಚು ಈ ಥರ ಹೆಮ್ಮಿಂಗ್ ಪಟ್ಟಿ ಏನು ತೊಗೊಂಡಿದ್ವಿ ನಾವು ಬ್ಲೌಸ್ ಅಟ್ಯಾಚ್ ಮಾಡೋದಕ್ಕೆ, ಹೆಮ್ಮಿಂಗ್ ಮಾಡೋದಕ್ಕೆ, ಆ ಪೀಸ್ನ ಈ ಥರ ಈಕ್ವಲಾಗಿ ಕಟ್ ಮಾಡಿಕೊಂಡು ಹೆಮ್ಮಿಂಗ್ ಕಾಜಾ ಪಟ್ಟಿ ಅಥವಾ ಉಕ್ಪಟ್ಟಿ ಯಾವುದಕ್ಕಾದರೂ ಅಷ್ಟೇ ಒಂದು ಕಾಲು ಇಂಚು ಅಥವಾ ಒಂದು ಅರ್ಧ ಇಂಚು ಮುಂದೆ ಇಟ್ಟು ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನಾವು ಇದನ್ನು ಓಪನ್ ಮಾಡಿಕೊಂಡಾಗ ನಮಗೆ ಕ್ಲೀನಾಗಿ ಬರುತ್ತೆ ಫಿನಿಶಿಂಗ್ ಅನ್ನೋ ಕಾರಣಕ್ಕೆ ಒಂದು ಕಾಲು ಇಂಚು ಬಿಟ್ಟು ಈ ಥರ ಸ್ಟಿಚ್ ಮಾಡ್ಕೋತಾ ಬರಬೇಕು. ನಾನಿಲ್ಲಿ ಥ್ರೆಡ್ ಆಚೆ ಬಂದಿದೆ, ಹಾಗಾಗಿ ಕಾಣಿಸ್ತು. ಥ್ರೆಡ್ ಹಾಕೊಂಡು ಸ್ಟಿಚ್ ಮಾಡಿಕೊಂಡಾಗ ನೋಡಿ ಈಗ ಕಾಣಿಸ್ತಾ ಇದೆ. ಕರೆಕ್ಟಾಗಿ ಒಂದು ಕಾಲು ಇಂಚ್ ಬಿಟ್ಟು ನಾವು ಸ್ಟಿಚ್ ಮಾಡ್ಕೋಬೇಕು. ಹೇಗೆ ಮೊದಲೇ ನಾವು ಹೆಮ್ಮಿಂಗು ಅಥವಾ ಪೈಪಿಂಗಿಗೆ ಕಟ್ಟಿಂಗಲ್ಲೇ ಕಾಲು ಇಂಚು ಅಂತ ಇಟ್ಕೊಂಡಿರ್ತೀವಿ, ಅದೇ ಥರ ಇಲ್ಲೂ ಕಾಲು ಇಂಚನ್ನ ಬಿಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ಕರೆಕ್ಟಾಗಿ. ಜಾಸ್ತಿ ತಗೋತು ಅಂತಂದರೆ ನಮಗೆ ನೆಕ್ ಶೋಲ್ಡರ್ ಏನಿದೆ ಅದು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಕಂಪ್ಲೀಟಾಗಿ ನಾವು ಇದನ್ನು ಇವಾಗ ಸ್ಟಿಚ್ ಮಾಡ್ಕೊಳ್ಳೋಣ. ರೌಂಡ್ ಶೇಪ್ ಹತ್ರ ಕಟ್ ಮಾಡ್ಕೊಳ್ಳುವಾಗ ಸ್ವಲ್ಪ ಸ್ಟಿಚ್ ಮಾಡ್ಕೊಳ್ಳುವಾಗ ಕ್ಲೀನಾಗಿ ರೌಂಡ್ ಶೇಪ್ ಹತ್ರ ಕೊಡಿ. ನೀವೇನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಕೊಡ್ತು ಅಂತಂದರೆ ಆ ಶೇಪ್ ಕಂಪ್ಲೀಟಾಗಿ ಶೇಪ್ ಔಟ್ ಆಗಿಬಿಡುತ್ತೆ. ಆ ಕಾರಣಕ್ಕೋಸ್ಕರ ಈ ಥರ ನಿಧಾನವಾಗಿ ರೌಂಡ್ ಶೇಪ್ ಹತ್ರ ಸ್ವಲ್ಪ ಸ್ಲೋ ಮಾಡ್ಕೊಂಡು ಕೊಡಿ. ಬ್ಲೌಸ್ ಪೂರ್ತಿ ಈ ಥರ ಕಾಲು ಇಂಚ್ಗೆ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಅಥವಾ ನಿಮ್ಮ ಕಣ್ಣಳತೆಯಿಂದನೇ ಸ್ಟಿಚ್ ಮಾಡಿಕೊಂಡು ಕೊಟ್ಕೋಬೇಕು, ಸ್ಟಿಚ್ ಕೊಟ್ಕೋಬೇಕು. ಅದಾದ ನಂತರ ಏನಾದರೂ ಎಕ್ಸ್ಟ್ರಾ ಥ್ರೆಡ್ ಇದ್ದರೆ ಅಲ್ಲಲ್ಲೇ ಕಟ್ ಮಾಡ್ಕೋತಾ ಬನ್ನಿ. ಸೊ ಇವಾಗ ಸ್ಟಿಚಿಂಗ್ ಆದ ನಂತರ ಈ ಕಡೆ ಎಡ್ಜಲ್ಲೂ ಕೂಡ ನಾನು ಹೇಗೆ ಅಲ್ಲಿ ಹಾಫ್ ಇಂಚ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೆ, ಸೇಮ್ ಪ್ರೋಸೆಸ್ ಈ ಕಡೆಯೂ ಕೂಡ ಹಾಫ್ ಇಂಚ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡ್ಕೊಂಡಿದ ನಂತರ ಇವಾಗ ಕ್ಲೀನಾಗಿ ಒಂದೊಂದು ಚಿಕ್ಕದಾಗಿ ಒಂದೊಂದು ನ್ಯಾಚ್ ಹಾಕೋತಾ ಬರಬೇಕು. ಯಾವುದೇ ಕಾರಣಕ್ಕೂ ಸ್ಟಿಚಸ್ನ ಬಿಟ್ಟು ಆ ಕಡೆ ನ್ಯಾಚ್ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಈ ಕಡೆನೇ ಸ್ಟಿಚಸ್ಸಿಂದ ಈ ಹೊರಗಡೆನೇ ಇರೋ ಥರ ನೋಡಿಕೊಂಡು ಚಿಕ್ಕ ಚಿಕ್ಕದಾಗಿ ಒಂದೊಂದು ನ್ಯಾಚ್ ಹಾಕೋತಾ ಬನ್ನಿ.
ಬಟ್ಟೆ ಆಲ್ರೆಡಿ ಜಾರುತ್ತೆ, ಬಟ್ ನಿಧಾನವಾಗಿ ನೋಡಿಕೊಂಡು ನ್ಯಾಚಸ್ ಹಾಕೋಬೇಕು. ಈ ಥರ ಕ್ಲೀನಾಗಿ ನ್ಯಾಚ್ ಹಾಕೊಂಡಾದ ನಂತರ ಸೊ ನ್ಯಾಚ್ ಹಾಕೊಳ್ಳುವಾಗ ಒಂದು ಹೇಳ್ತೀನಿ, ಕೆಳಗಡೆ ಬಟ್ಟೆ ಬ್ಲೌಸ್ ಬಟ್ಟೆ ಏನಿದೆ ಅದು ಅಟ್ಯಾಚ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಕೆಳಗಡೆ ಯಾವುದಾದ್ರೂ ಎಕ್ಸ್ಟ್ರಾ ಬಟ್ಟೆ ಇದೆಯಾ ಅಂತ ನೋಡಿಕೊಂಡು ಅದಾದ ನಂತರ ಈ ಥರ ಕ್ಲೀನಾಗಿ ನ್ಯಾಚ್ ಹಾಕೋತಾ ಬನ್ನಿ. ಜಸ್ಟ್ ನ್ಯಾಚ್ ಹಾಕೊಳ್ಳೋದು ನೀವು ಯಾವುದೇ ಕಾರಣಕ್ಕೂ ಸ್ಟಿಚ್ಚಿಂದ ಆಚೆ ಹೋಗಬಾರ್ದು, ಹಾಗೆ ನ್ಯಾಚ್ ಹಾಕೋಬೇಕು. ಸೊ ಇವಾಗ ಕಂಪ್ಲೀಟಾಗಿ ನ್ಯಾಚ್ ಆಗಿದೆ. ನ್ಯಾಚ್ ಆದ ನಂತರ ಈ ಥರ ಓಪನ್ ಮಾಡಿಕೊಂಡು ನಾವು ಏನು ಸೈಡ್ ಹಾಫ್ ಇಂಚ್ ಫೋಲ್ಡ್ ಮಾಡ್ಕೊಂಡಿದ್ವಿ, ಹಾಫ್ ಇಂಚ್ಗೆ ಅದೇ ಥರ ಫೋಲ್ಡ್ ಮಾಡಿಕೊಂಡು ಕರೆಕ್ಟಾಗಿ ಈ ಹೆಮ್ಮಿಂಗ್ ಪಟ್ಟಿ ಏನಿದೆ ಇದನ್ನು ಕ್ಲೀನಾಗಿ ಸೆಂಟರ್ಗೆ ಫೋಲ್ಡ್ ಮಾಡಿಕೊಂಡು, ಅಂದರೆ ಸೆಂಟರ್ಗೆ ಅಂದರೆ ಹೆಮ್ಮಿಂಗ್ ಪಟ್ಟಿ ಎಷ್ಟಿದೆ ಅದರಲ್ಲಿ ಅರ್ಧನ ಫೋಲ್ಡ್ ಮಾಡ್ಕೊಳ್ಳಿ. ಅರ್ಧನ ಫೋಲ್ಡ್ ಮಾಡಿಕೊಂಡು ಇವಾಗ ಸ್ಟಿಚ್ ಹಾಕೋಬೇಕು. ಈ ಸ್ಟಿಚಸ್ ಹೇಗಪ್ಪ ಅಂತಂದರೆ ಯಾವುದೇ ಕಾರಣಕ್ಕೂ ನೀವು ಹೆಮ್ಮಿಂಗ್ ಪಟ್ಟಿ ಮೇಲೆ ಅಥವಾ ಬ್ಲೌಸ್ ಪೀಸ್ ಮೇಲೆ ಹೋಗಬಾರ್ದು. ಕರೆಕ್ಟಾಗಿ ಸೆಂಟರಲ್ಲಿ ಏನು ಸ್ಟಿಚ್ ಮಾಡಿದ್ವಿ ಮೊದಲು ಜಾಯಿಂಟ್ ಮಾಡೋದಕ್ಕೆ ಅದ್ರ ಸೆಂಟರಲ್ಲೇ ಕ್ಲೀನಾಗಿ ಸ್ಟಿಚಸ್ ಬರಬೇಕು. ಸೇಮ್ ಟು ಸೇಮ್ ಅದೇ ಥರ ಕ್ಲೀನಾಗಿ ಒಂದು ಈ ಕಡೆ ರೈಟ್ ಹ್ಯಾಂಡಲ್ಲಿ ಒಂದು ಬೆರಳಿನ ಸಹಾಯದಿಂದ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತಾ ಬನ್ನಿ. ಕ್ಲೀನಾಗಿ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತಾ ಬನ್ನಿ. ತೀರಾ ಲೆಂತ್ ಕೂಡ ತೊಗೊಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಲೆಂತ್ ಕಡಿಮೆನೇ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಬಿಗಿನರ್ಸ್ಗೆ ಇದು ಸ್ವಲ್ಪ ಕಷ್ಟ ಆಗ್ಬೋದು. ಒಂದು ಸಾರಿ ಅರ್ಥ ಆಗಲಿಲ್ಲ ಅಂತಂದರೆ ಎರಡು ಸಾರಿ ವಿಡಿಯೋನ ನೋಡಿ ಅರ್ಥ ಮಾಡಿಕೊಂಡು ಸ್ಟಿಚಿಂಗ್ ಶುರು ಮಾಡಿ. ಜೊತೆಗೆ ಈ ಥರ ಸ್ಟಿಚಸ್ ಮಾಡಬೇಕು ಅಂದರೆ ಪೇಷನ್ಸ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಈ ರೌಂಡ್ ಶೇಪ್ ಏನಿದೆ ಈ ರೌಂಡ್ ಶೇಪಲ್ಲಿ ಕ್ಲೀನಾಗಿ ಹಾಫ್ ಇಂಚ್ಗೆ ಫೋಲ್ಡ್ ಮಾಡಿಕೊಂಡು ಅದಾದ ನಂತರ ಸ್ಟಿಚಸ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ನಮಗೆ ಬಟ್ಟೆ ಕಡಿಮೆ ಬರೋದು ಅಥವಾ ಫಿನಿಶಿಂಗ್ ಕ್ಲಿಯರ್ ಆಗಿರೋದಿಲ್ಲ. ಹೆಮ್ಮಿಂಗ್ ಮಾಡಿದಾಗ ಹಿಂದ್ಗಡೆಯಿಂದ ಸೂಜಿನ ತಗೊಂಡು ಹೆಮ್ಮಿಂಗ್ ಮಾಡ್ಕೊಳ್ಳುವಾಗ ಹಿಂಸೆ ಆ ಥರದ್ದೇನೋ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಕ್ಲೀನಾಗಿ ನೋಡಿಕೊಂಡು ಹೆಮ್ಮಿಂಗ್ ಮಾಡಿ ಈ ಥರ ಹಾಫ್ಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು ಸೆಂಟರ್ಗೆ.
ಇವಾಗ ಕಂಪ್ಲೀಟ್ ಆಗಿದೆ. ಇವಾಗ ಏನು ನಾವು ಫಸ್ಟ್ ಎಡ್ಜಸ್ ಹೇಗೆ ಹಾಫ್ ಇಂಚ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡ್ವಿ, ಸೇಮ್ ಟು ಸೇಮ್ ಅದೇ ಪ್ರೋಸೆಸ್ಸಲ್ಲಿ ಈ ಕಡೆ ಎಡ್ಜಸ್ಸಲ್ಲೂ ಕೂಡ ಹಾಫ್ ಇಂಚ್ ಕ್ಲೀನಾಗಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಮತ್ತು ಲಾಕ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಎರಡು ಎಡ್ಜಸ್ಸಲ್ಲೂ ಕೂಡ ಕ್ಲೀನಾಗಿ ಲಾಕ್ ಮಾಡ್ಕೊಳ್ಳಿ. ಸೊ ಇವಾಗ ಸ್ಟಿಚಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದ ನಂತರ ಇವಾಗ ಏನು ಮಾಡಬೇಕಪ್ಪ ಅಂತಂದರೆ, ಅಕ್ಕಪಕ್ಕ ಇರುವಂಥ ಈ ಎಕ್ಸ್ಟ್ರಾ ಥ್ರೆಡ್ಡು ಮತ್ತು ಏನಾದರೂ ಎಕ್ಸ್ಟ್ರಾ ಬಟ್ಟೆ ಇದ್ದರೆ, ಹೆಮ್ಮಿಂಗ್ ಬಟ್ಟೆ ಏನಾದರೂ ಇದ್ದರೆ ಕ್ಲೀನಾಗಿ ಕಟ್ ಮಾಡ್ಕೊಂಡ್ಬಿಡಿ. ಇವಾಗ ನಾನು ಬಟ್ಟೆ ಪ್ರತಿಯೊಂದು ದಾರ ಎಲ್ಲನೂ ಕೂಡ ಕಟ್ ಮಾಡ್ಕೊಂಡಿದ್ದಾಗಿದೆ. ಈ ಕಟ್ ಮಾಡ್ಕೊಂಡಿದ್ದಾದ ನಂತರ ಈ ಥರ ಒಂಚೂರು ಎಕ್ಸ್ಟ್ರಾ ಸಿಕ್ಕಿದ್ರೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಇವಾಗ ಕರೆಕ್ಟಾಗಿ ನಾವೇನು ಸ್ಟಿಚ್ ಮಾಡಿದ್ವಿ ಎಂಡಿಂಗ್ಗೆ ಎಡ್ಜಸ್ಗೆ ಅಲ್ಲಿ ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಹಿಂಬದಿಗೆ ತಿರುಗಿಸ್ಕೊಂಡು ಬ್ಲೌಸ್ನ ಹಿಂದಕ್ಕೆ ತಿರುಗಿಸ್ಕೊಂಡು ಆ ಹೆಮ್ಮಿಂಗ್ ಪಟ್ಟಿಯ ಸೆಂಟರ್ ಪಾರ್ಟ್ಗೆ ಕರೆಕ್ಟಾಗಿ ಸೆಂಟರ್ ಏನು ಬರುತ್ತೆ ಅಲ್ಲಿಗೆ ಕ್ಲೀನಾಗಿ ಒಂದು ರನ್ನಿಂಗ್ ಸ್ಟಿಚ್ ಹಾಕ್ಕೊಳ್ಳಿ. ನೀವೇನಾದರೂ ಹೆಮ್ಮಿಂಗ್ ಮಾಡ್ತೀನಿ ಅಂದರೆ ಇದನ್ನು ಫೋಲ್ಡ್ ಮಾಡಿಕೊಂಡು ಐರನಿಂಗ್ ಮಾಡಿಕೊಂಡು ಸೂಜಿ ದಾರದಲ್ಲಿ ಮಾಡ್ಕೋಬೋದು. ಬಟ್ ಅದನ್ನು ಮಾಡೋದಕ್ಕಿಂತ ಮೊದಲು ಡೈರೆಕ್ಟಾಗಿ ಅದನ್ನೇ ಮಾಡ್ಕೋತೀನಿ ಅಂದರೂ ಮಾಡ್ಕೋಬೋದು. ಬೈ ಮಿಸ್ ನಾವು ಮಾಡೋದಿಲ್ಲ ಅಂದರೆ ಈ ಥರ ಕ್ಲೀನಾಗಿ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ದೊಡ್ಡದಾಗಿ ನಾವು ಸ್ಯಾರಿ ಫಾಲ್ಸ್ಗೆಲ್ಲ ಹೆಮ್ಮಿಂಗ್ ಮಾಡೋದಕ್ಕೆ ಸ್ಟಿಚ್ ಮಾಡ್ಕೋತೀವಲ್ಲ, ಆ ಥರ ಕ್ಲೀನಾಗಿ ಸ್ವಲ್ಪ ದೊಡ್ಡದಾಗಿ ಹೆಮ್ಮಿಂಗ್ ಸ್ಟಿಚಸ್ನ ಹಾಕ್ಕೊಳ್ಳಿ. 3 ಅಥವಾ 4, 3ಕ್ಕೆ ಇಟ್ಕೊಳ್ಳೋದಕ್ಕಿಂತ 4 ಅಥವಾ 5ಕ್ಕೆ ಸ್ಟಿಚಸ್ನ ಇಟ್ಕೊಂಡು ಕ್ಲೀನಾಗಿ ಸ್ಟಿಚ್ನ ಹಾಕ್ಕೊಳ್ಳಿ, ರನ್ನಿಂಗ್ ಸ್ಟಿಚಸ್ನ. ಸೊ ನೀವು ಹೆಮ್ಮಿಂಗ್ ಆದ ನಂತರ ಆ ಸ್ಟಿಚಸ್ನ ರಿಮೂವ್ ಕೂಡ ಮಾಡ್ಬೋದು, ತುಂಬಾ ಈಸಿ ಆಗುತ್ತೆ. ಇವಾಗ ಕರೆಕ್ಟಾಗಿ ಈ ಥರ ಎಡ್ಜಸ್ಗೆ ಹೆಮ್ಮಿಂಗ್ ಪಟ್ಟಿನ ಫೋಲ್ಡ್ ಮಾಡಿಕೊಂಡು ಕ್ಲೀನಾಗಿ ಸ್ಟಿಚಸ್ ಹಾಕ್ತಾ ಬನ್ನಿ. ಹಿಂದ್ಗಡೆ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಸೇಮ್ ಇದು ಕೂಡ ಕಂಪ್ಲೀಟ್ ಬ್ಲೌಸ್ ಹಾಗೆ ಕಾಣಿಸ್ಬೇಕು ಅಂದರೆ ಕರೆಕ್ಟಾಗಿ ಹೆಮ್ಮಿಂಗ್ ಪಟ್ಟಿಯ ಸೆಂಟರ್ ಭಾಗಕ್ಕೆ ಕ್ಲೀನಾಗಿ ನಿಧಾನವಾಗಿ ಸ್ಟಿಚಸ್ನ ಹಾಕೋತಾ ಬನ್ನಿ. ಈ ವಿಡಿಯೋ ಬಿಗಿನರ್ಸ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಖಂಡಿತವಾಗ್ಲೂ. ಹಾಗೆ ಬ್ಲೌಸ್ನ ಕೆಳಗಡೆ ಭಾಗ ಏನು ಸ್ಟಿಚ್ ಮಾಡ್ತಾ ಇದ್ವಿ ಅಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಾದರೂ ಅಥವಾ ನಾವು ಬ್ಲೌಸ್ನ ಸ್ಲೀವ್ಸ್ ಪಾರ್ಟ್ ಇರ್ಬೋದು, front part, back part, anyone ಯಾವುದಾದ್ರೂ ಬಟ್ಟೆ ಮಿಸ್ಸಾಗಿ ಬಂದು ಸಿಕ್ಕಾಕೋಬೋದು. ಸೊ ಒಂದ್ಸಾರಿ ಪದೇ ಪದೇ ಕೆಳಗಡೆ ಯಾವುದಾದ್ರೂ ಎಕ್ಸ್ಟ್ರಾ ಬಟ್ಟೆ ಸಿಕ್ಕಾಕೋತಾ ಅಂತ ಚೆಕ್ ಮಾಡಿಕೊಂಡು ನೀವು ಈ ಥರ ಮಾಡ್ಕೋತಾ ಸ್ಟಿಚ್ ಹಾಕ್ತಾ ಬರಬೇಕು.
ಇವಾಗ ಸ್ಟಿಚಿಂಗ್ ಕಂಪ್ಲೀಟ್ ಆಗಿದೆ. ಲಾಸ್ಟಲ್ಲೂ ಕೂಡ ನ್ಯಾಚ್ ಹಾಕ್ಕೊಂಡು ಕ್ಲೀನಾಗಿ ತಗೋಬೇಕು. ಸೊ ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಇವಾಗ ಬ್ಲೌಸ್ ಹೇಗೆ ಕಾಣಿಸ್ತಾ ಇದೆ ಮುಂದ್ಗಡೆ ಭಾಗ ನೋಡ್ತಾ ಇರ್ಬೋದು. ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಎಷ್ಟು ಫಿನಿಶಿಂಗ್ ಕ್ಲೀನಾಗಿ ಬಂದಿದೆ. ಎಲ್ಲೂ ಕೂಡ ಯಾವುದೇ ರೀತಿಯ ತಪ್ಪಾಗಿಲ್ಲ, ಕ್ಲೀನಾಗಿ ಫಿನಿಶಿಂಗ್ ಬಂದಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಸರ್ಕಲ್ಗೆ ಶೇರ್ ಕೂಡ ಮಾಡಿ. ನನ್ನ ಹಳೆಯ ವಿಡಿಯೋಗಳನ್ನು ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ ಬನ್ನಿ. ಇದ್ರ ಕಟಿಂಗ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಮುಂದೆ ಒಳ್ಳೆಯ ವಿಡಿಯೋ ಜೊತೆ ಸಿಗೋಣ. Thank you so much. Bye.